ಮೊಳಕಾಲ್ಮೂರು ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ವಿರೋಧಿಸಿ ಎತ್ತಿನ ಗಾಡಿಗಳ ಮೇಲೆ ಬೈಕ್ಗಳನ್ನು ಇರಿಸಿ ಪ್ರತಿಭಟನೆ. ಮಾಜಿ ಶಾಸಕ ತಿಪ್ಪೇಸ್ವಾಮಿಯವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯು ಬಿಜೆಪಿ ಪಕ್ಷದ ಕಚೇರಿಯಿಂದ ಆರಂಭಗೊಂಡು ಮುಖ್ಯ ರಸ್ತೆಯ ಮೂಲಕ ಆಗಮಿಸಿ ಕೆಬಿ ಸರ್ಕಲ್ನಲ್ಲಿ ಸಮಾವೇಶಗೊಂಡು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ನಂತರ ತಾಲೂಕು ಕಚೇರಿಗೆ ಆಗಮಿಸಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಎತ್ತಿನ ಗಾಡಿಗಳ ಮೇಲೆ ಬೈಕ್ಗಳನ್ನು ಇರಿಸಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯಿಂದ ಆಗುವಂತ ಪರಿಣಾಮ ಕುರಿತಂತೆ ದ್ವಿಚಕ್ರ ವಾಹನಗಳ ಶವಯಾತ್ರೆ ನಡೆಸಿ ಗಮನ ಸೆಳೆಯಲಾಯಿತು. ಪ್ರತಿಭಟನೆಯಲ್ಲಿ ಮಾಜಿ ಶಾಸಕರಾದ ಎಸ್ ತಿಪ್ಪೇಸ್ವಾಮಿ ಮಾತನಾಡಿ.
ಸಾರಿಗೆ ಇದು ಅದನ್ನೂ ದರ ಹೆಚ್ಚಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಿರಿ. ಆಮೇಲೆ ಕರೆಂಟು ಏನ್ ಮಾಡಿದಿರ, ಸ್ಟಾಂಪ್ ಪೇಪರ್ ಎಲ್ಲ ಪ್ರತಿಯೊಂದು ನೋಡಿ ಎಲ್ಲ ದರಗಳನ್ನು ಏರಿಕೆ ಮಾಡಿರ್ತಕ್ಕಂಥದ್ದು. ಯಾತಕ್ಕಾಗಿ? ಬಿಟ್ಟಿ ಬಾಕಿಗಳಿಗಾಗಿ. ನೀವು ಅಲ್ಲಪ್ಪ, ಸಂಪನ್ಮೂಲ ಎಲ್ಲಿಂದ ಬರುತ್ತೆ ಏನು ಅಂತಕ್ಕಂಥದ್ದನ್ನ ಜ್ಞಾನ ಇದ್ದರೆ ನೀವು ಬಿಟ್ಟಿ ಬಾಕಿಗಳನ್ನು ಘೋಷಣೆ ಮಾಡಿದಿರಲ್ಲ, ಎಲ್ಲಿಂದ ತರ್ತೀರಿ ನೀವು ಸಂಪನ್ಮೂಲ? ಆ ಹೇಳಿ ನೋಡೋಣ. ಏ ನೋಡಿ, ಎಸ್ ಸಿ ದುಡ್ಡು, ಎಸ್ ಟಿ ದುಡ್ಡು, ಎಸ್ ಟಿಗಳು ಹನ್ನೊಂದು ಸಾವಿರ ಕೋಟಿ, ಎಸ್ ಸಿಗಳು ಹದಿಮೂರು ಸಾವಿರ ಕೋಟಿಯನ್ನ ದುಡ್ಡನ್ನು ನೀವು ಬಳಸ್ಕೊಂಡು ಇಪ್ಪತ್ತೈದು ಸಾವಿರ ಕೋಟಿಯನ್ನು ಬಳಸ್ಕೊಂಡು ಈ ಬಿಟ್ಟಿ ಬಾಕಿಗಳಿಗೆ. ಅದು ಅಲ್ಲದೆ ಮೊನ್ನೆ ನೋಡಿ ನೂರ ಎಂಬತ್ತೇಳು ಕೋಟಿ ದುಡ್ಡನ್ನು, ವಾಲ್ಮೀಕಿ ದುಡ್ಡನ್ನ ತೆಲಂಗಾಣ ಮತ್ತು ಹೈದರಾಬಾದ್ಗೆ ಕಳಿಸಿಕೊಟ್ರು. ಹೆಂಗಪ್ಪ ಕಳಿಸಿದ್ರಿ ನೀವು? ಫೈನಾನ್ಸ್ ಹೇಳ್ತಾ ಇದ್ರು ಹತ್ತು ಹದಿನೈದು ವರ್ಷ.
ಯಡಿಯೂರಪ್ಪನವರು ಕೊಟ್ಟಿರೋ ಗ್ಯಾರಂಟಿಗೆ ಯಾರಾದ್ರ ಒಬ್ಬರೇ ಒಬ್ಬರ ಹತ್ರ ದುಡ್ಡು ಎತ್ತಿದ್ರ? ಯಾರಾದ್ರೂ ನಮ್ಮ ಒಬ್ಬೇ ಒಬ್ರು ಮನೆಯಲ್ಲಿರೋ ಅಂತ ಬೇರೆಯವರಿಂದ ದುಡ್ಡು ಎತ್ತಿರೋದ್ ನೋಡಿದ್ರ? ಇಲ್ಲ. ಯಡಿಯೂರಪ್ಪನವರು ನಮ್ಮ ಸರ್ಕಾರ ಕೊಡುವಂತ ಯೋಜನೆಗಳು ಸರ್ವವ್ಯಾಪಿ, ಸರ್ವಸ್ಪರ್ಶಿ ಸರ್ವಸ್ಪರ್ಶಿಯಾಗಿ ಜನಪರವಾಗಿರುತ್ತೆ ಅನ್ನೋದಕ್ಕೆ ಯಡಿಯೂರಪ್ಪನವರ ಈ ಕಾರ್ಯಕ್ರಮದ ಸಾಕ್ಷಿ. ಇಂಥ ಸಿದ್ದರಾಮಯ್ಯನಂತರು ಹದಿನಾರು ಟೈಮ್, ಎಷ್ಟು? ಹದಿನಾರು ಟೈಮ್ ಅರ್ಥಶಾಸ್ತ್ರಜ್ಞ ಅಂತ ಹೇಳ್ಕೋಣ ಅಂತ ಸಿದ್ದರಾಮಯ್ಯ ಇವತ್ತು ಮಾಡ್ತಿರೋದೇನು? ಗಂಡನ್ ಜೋಬಿನ ದುಡ್ಡು ತಗೊಂಡು ಹೆಂಡತಿ ಜೋಬಿ ಕೊಡುವಂತದ್ದು. ಇಂಥ ಸರ್ಕಾರ ಇರ್ಬೇಕಾ? ಧಿಕ್ಕಾರ, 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 ಧಿಕ್ಕಾರ! Down, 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 down.